ಶಿವಮೊಗ್ಗದಲ್ಲಿ International School of the Science ಶಾಲೆಯ ಉದ್ಘಾಟನೆಯನ್ನ ಸೆ.28ಕ್ಕೆ ಆಯೋಜನೆ ಮಾಡಲಾಗಿದೆ. ಈ ಕಟ್ಟಡದ ಉದ್ಘಾಟನೆಯನ್ನ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ನೆರವೇರಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ, ಮಾಜಿ ಸಚಿವ ಈಶ್ವರಪ್ಪ ಸೇರಿದಂತೆ ರಾಜಕೀಯ ನಾಯಕರು ಆಗಮಿಸಲಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಐಎನ್ಎಸ್ಡಿಯ ನಿರ್ದೇಶಕ ಅರವಿಂದ್ ಮಾಹಿತಿ ನೀಡಿದರು.
ಮಲೆನಾಡಿನ ಹೆಬ್ಬಾಗಿಲು ಅಂತ ಏನು ಕರೀತಾರೆ, ಈ ಶಿವಮೊಗ್ಗದಲ್ಲಿ ಒಂದು INSDಯ ಸೆಂಟರ್ ಮಾಡಬೇಕು ಅಂತ ಅವ್ರ ಹತ್ರ ಮಾತಾಡಿದಾಗ ಇದು ಸುಮಾರು ಒಂದು ವರ್ಷಗಳ ಹಿಂದಿಂದ ನಡೆದಂತಹ ಒಂದು ಪ್ರಕ್ರಿಯೆ. ಸೊ ಅವರು ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇದ್ದಾಗಲೇ ಶಿವಮೊಗ್ಗಕ್ಕೆ ಬಂದು ಸರ್ವೆ ಮಾಡಿ ಹೋಗಿರ್ತಾರೆ. ಸೊ ಸರ್ವೆ ಮಾಡಿದಾಗ ಅವರಿಗೆ ಒಂದು ಪಿಕ್ಚರ್ ಸಿಗ್ತದೆ, ಈಗ ಶಿವಮೊಗ್ಗದಲ್ಲಿ ಈ ರೀತಿ ಇದೆ, ಮಾಡಬಹುದು ಅಂತಾದಾಗ ನಮಗೆ ಅದಕ್ಕೆ ಫ್ರಾಂಚೈಸಿ ಅಗ್ರಿಮೆಂಟನ್ನು ನಮಗೆ ಮಾಡಿಕೊಂಡಿದ್ದಾರೆ. ಸೊ ಈ ಥರ ಮಾಡಿಕೊಂಡಾಗ ನನಗೆ ಒಂದು ಇದು ಬಂತು, ಒಬ್ಬನೇ ಇದನ್ನು ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾದಾಗ ಸ್ನೇಹಿತರ ಹತ್ರ ಎಲ್ಲ ಮಾತಾಡಿದಾಗ ರವೀಂದ್ರ ಅವರು, ನಮ್ಮ ಪದ್ಮನಾಭ ಅವರು, ರಮೇಶ್ ಕುಮಾರ್ ಅವರೆಲ್ಲ ಸಂತೋಷವಾಗಿ ತುಂಬ ಒಳ್ಳೆ ಕೆಲಸ ಇದೆ. ಹಾಗೆ ಜಗದೀಶ್ ಅವರು ಕೂಡ ಅವರ ತಾಯಿಗೆ ಅನಾರೋಗ್ಯದ ಕಾರಣ ಇವತ್ತು ಬರಲಿಲ್ಲ ಅವರು. ಸೊ ಅವರು ಎಲ್ಲರನ್ನ ಪಾರ್ಟ್ನರ್ಶಿಪ್ ಮಾಡಿಕೊಂಡು ನೆಲುಂಬೋ CSD ಅಂತ ಹೇಳಿ, ನೆಲುಂಬೋ ಅನ್ನೋದು ಲೋಟಸ್ಸಿನ ಬೊಟಾನಿಕಲ್ ನೇಮ್, ಕಮಲದ ಬೊಟಾನಿಕಲ್ ನೇಮ್. ಕಾರಣ ಅಂದರೆ ನಂದು ಈಗ ಮೆಡಿಕಲ್ ಏಜೆನ್ಸಿ ಇದೆ, ಅದರ ಹೆಸರು ಲೋಟಸ್ ಫಾರ್ಮಾ ಡಿಸ್ಟ್ರಿಬ್ಯೂಟರ್ಸ್ ಅಂತ. ಸೊ ನೆಲುಂಬೋ CSD ಅಂದರೆ ಕನ್ಸೋರ್ಟಿಯಮ್ ಆಫ್ ಸ್ಕಿಲ್ ಡೆವಲಪರ್ಸ್. ಇದನ್ನು ಶುರು ಮಾಡಿ ನಾವು ಪಾಲುದಾರಿಕೆ ಸಂಸ್ಥೆಯನ್ನು ಮಾಡಿಕೊಂಡು ಅವ್ರ ಜೊತೆ ಕಾಂಟ್ರಾಕ್ಟ್ ಮಾಡಿಕೊಂಡು ಇಂಟರ್ನ್ಯಾಷನಲ್ ಸ್ಕೂಲ್ ಆಫ್ ಡಿಸೈನನ್ನು ನಾವೀಗ ಭಾನುವಾರ ಓಪನಿಂಗ್ ಸೆರೆಮನಿ ಇಟ್ಕೊಂಡಿದ್ದೀವಿ. ಇದಕ್ಕಾಗಿ ತಮ್ಮೆಲ್ಲರಿಗೂ ಆಹ್ವಾನವನ್ನು ನೀಡಲಿಕ್ಕಾಗಿ ಇವತ್ತು ಬಂದಿದ್ದೀವಿ. ಸೊ ನಮ್ಮ ರಿಕ್ವೆಸ್ಟ್ ಏನಂದರೆ, ಈ ಸಂಸ್ಥೆಗೆ ಪ್ರಚಾರ ಮತ್ತು ಪ್ರಸಾರ ತುಂಬ ಮುಖ್ಯವಾಗಿರುವುದರಿಂದ, ಅದು ತಮ್ಮಿಂದಲೇ ಸಾಧ್ಯವಾಗೋದರಿಂದ ತಮಗೆಲ್ಲರೂ ಕೂಡ ಈ ಭಾನುವಾರ ನಡೆಯುವಂತಹ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಆಹ್ವಾನಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಶ್ರೀ ಮಧು ಬಂಗಾರಪ್ಪನವರು, ಪ್ರಾಥಮಿಕ ಪ್ರೌಢ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಲಿದ್ದಾರೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಸಂಸದರಾದಂತಹ BY ರಾಘವೇಂದ್ರರವರು, ಮಾಜಿ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಆದಂತಹ ಸನ್ಮಾನ್ಯ ಶ್ರೀ KS ಈಶ್ವರಪ್ಪನವರು, ಶಿವಮೊಗ್ಗ ನಗರ ಶಾಸಕರಾದಂತಹ ಚನ್ನಬಸಪ್ಪನವರು, ಶಿವಮೊಗ್ಗ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಶ್ರೀಮತಿ ಶಾರದಾ ಪೂರ್ಯಾನಾಯ್ಕ ಅವರು ಮತ್ತು ವಿಧಾನ ಪರಿಷತ್ ಸದಸ್ಯರುಗಳಾದಂತಹ ಸನ್ಮಾನ್ಯ ಶ್ರೀ DS Arun ಅವರು, ಡಾಕ್ಟರ್ ಧನಂಜಯ ಸರ್ಜಿ ಅವರು ಮತ್ತು ಬಲ್ಕೀಶ್ ಬಾನ್ ಅವರು ಇವರು ಭಾಗವಹಿಸ್ತಾ ಇದ್ದಾರೆ. ಹಾಗೂ ಇದರಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಸನ್ಮಾನ್ಯ ಶ್ರೀ ಪ್ರೊಫೆಸರ್ BM Kumaraswamy ಅವರು, ಖ್ಯಾತ ಶಿಕ್ಷಣ ಮತ್ತು ಪರಿಸರ ತಜ್ಞರು, ಹಾಗೂ ಶ್ರೀಮತಿ ಡಾಕ್ಟರ್ KS ಪವಿತ್ರರವರು, ಖ್ಯಾತ ಮನೋವೈದ್ಯರು, ಲೇಖಕರು ಹಾಗೂ ಭರತನಾಟ್ಯ ವಿದುಷಿ, ಇವರುಗಳು ಭಾಗವಹಿಸ್ತಾ ಇದ್ದಾರೆ. ಉಪಸ್ಥಿತಿಯಲ್ಲಿ ಬಳ್ಳೇಕರಿ ಸಂತೋಷ್ ಅವರು ಭಾಗವಹಿಸ್ತಾ ಇದ್ದಾರೆ. ಈಗ ನಾವೇನು ಬಿಲ್ಡಿಂಗ್ ತೊಗೊಂಡಿದ್ದೀವಿ ಬಾಡಿಗೆಗೆ, ಅದು ಬಸವೇಶ್ವರ.